Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಜೋಳದ ವಡಿ ಮಾಡಿ ತೋರ್ಸತ್ತೇವಿ. ವಡಿ ಮಾಡಕ್ಕಂತನ ಸಪ್ರೇಟಾಗಿ ಗಿರ್ನಿ ಒಳಗೆ ಹಿಟ್ಟು ಬೀಸ್ಕೊಂಬರ್ತಾರು. ಅದನ್ನು ಯಾವ ರೀತಿ ಮಾಡೋದಂತ ನಾನು ಮುಂದೆ ಬರುವಂಥ ವಿಡಿಯೋದೊಳಗೆ ಶೇರ್ ಮಾಡ್ತೇನೆ. ಈಗ ಇನ್ಸ್ಟಂಟಾಗಿ ವಡಿ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕುವಂಥ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ನು ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲು ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ವಡಿ ಮಾಡಾಕ ಮೊದಲಿಗೆ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಳತೇವಿ, ಅರ್ಧ ಕಪ್ನಷ್ಟು ಜೋಳದ ಹಿಟ್ಟು ತೊಗೊಳತೇವಿ. ನೀವು ಯಾವ್ದಾರ ಕಪ್ನಿಂದ ಅಳತಿ ಮಾಡಿ ತಗೋರಿ. ಈಗ ಸಣ್ಣ ಕಪ್ನಿಂದ ಒಂದು ಕಪ್ನಷ್ಟು ಉದ್ದಿನ ಬೇಳೆ ತೊಗೊಳತೇವಿ. ಉದ್ದಿನ ಬೇಳೆನ ಮಿಕ್ಸರ್ ಮಾಡಿ ತಗೋಬೇಕು, ಅಂದ್ರೆ ಪೌಡರ್ ಮಾಡಿ ತಗೋರಿ. ಈಗ ಉದ್ದಿನ ಬೇಳೆ ಈ ರೀತಿ ಪೌಡರ್ ಮಾಡ್ಕೊಂಡು ಬಂದಾದ್ಮೇಲೆ ಇದನ್ನು ಸಾನ್ಸಿ ತಗೋಬೇಕು. ಒಂದು ಬುಟ್ಟಿ ಒಳಗೆ ಈ ರೀತಿ ಸಾನ್ಗಿ ತಗೊಂಡ ಅದನ್ನು ಸಾನ್ಸಿ ತಗೋರಿ. ಉದ್ದಿನ ಬೇಳೆ ಒಂದೇ ಸಲ ಪೌಡರ್ ಆಗೋದಿಲ್ಲ, ಅದನ್ನು ಆಮೇಲೆ ಇನ್ನೊಂದು ಸಲ ಪೌಡರ್ ಮಾಡಿ ತಗೋಬೇಕು. ನೋಡ್ರಿ, ಇದನ್ನು ಈಗ ಕ್ಲೀನಾಗಿ ಸಾನ್ಸಿ ತಗೋಬೇಕು. ಹಿಟ್ಟು ಸಾನ್ಸಿದಾದ್ಮೇಲೆ ಸ್ವಲ್ಪ ಇದ್ರಾಗ ನುಚ್ಚು ಉಳಿತೈತಿ, ಅದನ್ನು ಇನ್ನೊಂದು ಸಲ ಗ್ರೈಂಡ್ ಮಾಡಿ ತಗೋರಿ. ಈ ವಡಿ ನಾವು ಇನ್ಸ್ಟಂಟಾಗಿ ಮಾಡಾತಿರೋದ್ರಿಂದ ಉದ್ದಿನ ಬೇಳೆ ಪೌಡರ್ ಮಾಡಿ ತಗೊಳತೇವಿ. ಇಲ್ಲಂದ್ರೆ ವಡಿ ಹಿಟ್ಟು ಬೀಸುವಾಗನ ಇದನ್ನು ಡೈರೆಕ್ಟಾಗಿ ಅದ್ರೊಳಗೆ ಹಾಕಿನ ಬೀಸ್ತಾರು. ನೋಡ್ರಿ, ಈಗ ಉದ್ದಿನ ಹಿಟ್ಟೆಲ್ಲ ಸಾನಿಸ್ಕೊಂಡು ಬಂದಾದ್ಮೇಲೆ ಇದ್ರೊಳಗೆ ಗೋಧಿ ಹಿಟ್ಟು ಹಾಕತ್ತೇವಿ. ಒಂದು ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ರಿ, ಇದ್ರ ಅರ್ಧ ಕಪ್ನಷ್ಟು ಜೋಳದ ಹಿಟ್ಟು ಹಾಕತ್ತೇವಿ. ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡ್ರೆ ನೀವು ಅರ್ಧ ಕಪ್ನಷ್ಟು ಜೋಳದ ಹಿಟ್ಟು ತೊಗೋಬೇಕಾಕೈತಿ, ಅದ್ರ ಅರ್ಧ ಉದ್ದಿನ ಹಿಟ್ಟು ತೊಗೋಬೇಕು. ಈಗ ರುಚಿಗೆ ಬೇಕಾಗಿರುವಷ್ಟ ಉಪ್ಪು ಹಾಕ್ರಿ. ಉಪ್ಪು ಹಾಕಿದಾದ್ಮೇಲೆ ಚಿಟಿಕೆ ಅರಿಶಿನ ಹಾಕತ್ತೇವಿ. ಈಗ ಇದ್ರೊಳಗೆ ಹಸಿ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇವಿ. ಈಗ ಖಾರಕ್ಕೆ ತಕ್ಕಂಗೆ ಅಚ್ಚ ಖಾರದ ಪುಡಿ ಹಾಕ್ಬೋದು, ಇಲ್ಲಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಬೋದು. ನಾವು ಮೂರು ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ ಹಾಕತ್ತೇವಿ. ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕತ್ತೇವಿ, ನೀವು ಕರಿ ಎಳ್ಳು ಹಾಕೋಬೋದು. ಒಂದು ಹಿಡಿಯಷ್ಟು ಕೊತ್ತಂಬರಿನ ಈ ರೀತಿ ಕಟ್ ಮಾಡಿ ಹಾಕೊಳತ್ತೇವಿ. ಈಗ ಇದನ್ನು ಡ್ರೈ ಮಿಕ್ಸ್ ಮಾಡಿ ತಗೋರಿ. ಇದ್ರಾಗ ನಾವು ಹಾಕಿರುವಂಥ ಉಪ್ಪು ಖಾರ ಎಲ್ಲ ಹಿಟ್ಟೊಳಗೆ ಕರೆಕ್ಟಾಗಿ ಸೆಟ್ ಆಗಬೇಕು, ಆ ರೀತಿ ಇದನ್ನು ಕಲಸ್ಕೊಂಡು ತಗೋರಿ. ಈಗ ಒನ್ ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆ ಹಾಕತ್ತೇವಿ. ಜೀರಿಗೆ ಹಾಕಿದಾದ್ಮೇಲೆ ಇದನ್ನು ಒಂದ್ಸಲ ಚಂದಾಗ ಕಲಸ್ಕೊಂಡು ತಗೋರಿ. ಇದ್ರೊಳಗೆ ಜೀರಿಗೆ ಹಾಕೋದ್ರಿಂದ ನಾವು ಮಾಡಾತಿರುವಂಥ ವಡಿ ಫ್ಲೇವರ ಚಲೋ ಬರ್ತೈತಿ. ಈಗ ಇದ್ರಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕಲಸ್ಕೊಂಡು ತಗೋರಿ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸ್ರಿ. ನಾವಿಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗನ ವಡಿ ಮಾಡಿ ತೋರ್ಸತ್ತೇವಿ, ನೀವು ಬೇಕಾದ್ರೆ ಕಡಿಮೆ ಕ್ವಾಂಟಿಟಿ ಒಳಗೂ ಮಾಡಿ ತಗೋಬೋದು. ಗೋಧಿ ಹಿಟ್ಟ ಸ್ವಲ್ಪ ಹೆಚ್ಚು ಹಾಕ್ರಿ, ಅದ್ರ ಅರ್ಧ ಜೋಳದ ಹಿಟ್ಟು ಹಾಕ್ರಿ, ಸ್ವಲ್ಪ ಉದ್ದಿನ ಹಿಟ್ಟು ಹಾಕಿ ಮಾಡ್ಕೋರಿ. ನೋಡ್ರಿ, ಈಗ ಇದನ್ನು ಭಾಳ ತೆಳ್ಳಗೇನೂ ಅಲ್ಲ, ಭಾಳ ಗಟ್ಟಿನೂ ಅಲ್ಲ, ಮೀಡಿಯಮ್ ಆಗಿ ಸಾಫ್ಟಾಗಿ ನಾದ್ಕೊಂಡ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಇಪ್ಪತ್ತು ನಿಮಿಷ ನೆನೆಯಾಕೆ ಬಿಡಬೇಕು. ನಿಮ್ಗೆ ಜಾಸ್ತಿ ಟೈಮ್ ಇತ್ತಂದ್ರೆ ನೀವು ಒಂದು ಅವರ್ ಅಥವಾ ಎರಡು ಅವರ್ನು ಬಿಡ್ಬೋದು, ಇಲ್ಲಾಂದ್ರೆ ಇಪ್ಪತ್ತು ನಿಮಿಷ ಬಿಟ್ಟು ಮಾಡ್ಕೊಂಡ್ರೂ ನಡಿತೈತಿ. ನೋಡ್ರಿ, ಈಗ ಇಪ್ಪತ್ತು ನಿಮಿಷ ಆದ್ಮೇಲೆ ಹಿಟ್ಟು ನೆನೆದೈತಿ. ಈಗ ಇದ್ರಾಗಿಂದ ಸ್ವಲ್ಪ ಹಿಟ್ಟು ತೊಗೊಂಡ ಉಳ್ಳಿ ಮಾಡ್ಕೋರಿ. ಈ ರೀತಿ ಇದನ್ನು ರೌಂಡ್ ಮಾಡಿ ತಗೋರಿ. ಪೂರಿ ಮಾಡ್ತೇವಲ್ಲ ಅಷ್ಟು ಸೈಜ್ದೊಳಗೆ ಇದನ್ನು ವಡಿ ಮಾಡಿ ತಗೋಬೇಕು.
ಈ ರೀತಿ ಉಳ್ಳಿ ಮಾಡಿ ತೊಗೊಂಡಾದ್ಮೇಲೆ ಇದನ್ನು ಎಣ್ಣೆ ಒಳಗೆ ಹಚ್ಚಿ ಲಟ್ಟಿಸಿ ತಗೋರಿ. ಇದ್ರಾಗ ಹಿಟ್ಟು ಹಚ್ಚಿ ಲಟ್ಸಕ್ಕೆ ಹೋಗ್ಬೇಡ್ರಿ, ಅದು ಅಷ್ಟು ಕರೆಕ್ಟಾಗಿ ಬರಂಗಿಲ್ಲ. ಎಣ್ಣೆ ಹಚ್ಚನ ಲಟ್ಟಿಸಿ ತಗೋರಿ. ಈ ರೀತಿ ಸ್ವಲ್ಪ ಎರಡು ಸೈಡ ಪ್ರೆಸ್ ಮಾಡಿ ಇದನ್ನು ಪೂರಿ ಆಕಾರದೊಳಗೆ ಲಟ್ಟಿಸ್ರಿ. ಜಾಸ್ತಿ ತೆಳ್ಳಗೇನೂ ಅಲ್ಲ, ಜಾಸ್ತಿ ದಪ್ಪಗೇನೂ ಅಲ್ಲ, ಮೀಡಿಯಮ್ ಸೈಜ್ನೊಳಗೆ ಇದನ್ನು ಲಟ್ಟಿಸಿ ತಗೋರಿ. ಇದನ್ನು ಕೈ ಒಳಗೆ ಸ್ವಲ್ಪ ನೀರು ಹಚ್ಕೊಂಡ ತಟ್ಟಿನೂ ಮಾಡ್ತಾರು. ನಿಮ್ಗೆ ಆ ರೀತಿ ಬರೋದಿಲ್ಲ ಅಂತಂದ್ರೆ ಈ ರೀತಿ ಇದನ್ನು ಲಟ್ಟಿಸಿ ತಗೋರಿ. ನೋಡ್ರಿ, ಈಗ ಇದನ್ನು ಮೀಡಿಯಮ್ ಸೈಜ್ನೊಳಗೆ ಲಟ್ಟಿಸಿ ತಗೊಂಡೇವಿ. ಜಾಸ್ತಿ ತೆಳ್ಳಗೆ ಲಟ್ಟಿಸ್ಬೇಡ್ರಿ. ಜಾಸ್ತಿ ತೆಳ್ಳಗೆ ಲಟ್ಸಿದ್ರೆ ಇವು ಉಬ್ಬೋದಿಲ್ಲ, ಬಿರುಸಾಗಿ ಬರ್ತಾವು. ಆವಾಗ ತಿನ್ನಾಕ ಅಷ್ಟು ಸರಿ ಅನಿಸೋದಿಲ್ಲ. ಈಗ ಉಳಿದಿರುವ ಎಲ್ಲ ಹಿಟ್ಟನ್ನು ಇದೇ ರೀತಿ ಲಟ್ಟಿಸಿ ತಗೊಳ್ಳೋಣ. ಈ ದಸರಾ ಹಬ್ಬದೊಳಗೆ ಜಾಸ್ತಿ ಸ್ವೀಟ್ ಐಟಮ್ ಮಾಡಿರ್ತೀರಲ್ಲ, ಹೋಳ್ಗೆ, ಕಡುಬು, ಕರ್ಚಿಕಾಯಿ ಈ ರೀತಿ ಮಾಡಿರ್ತೀರಿ. ಅದ್ರೊಳಗೆ ಖಾರ ಖಾರವಾಗಿ ಈ ವಡಿನೂ ಮಾಡ್ಕೊಂಡು ತಿನ್ರಿ, ಭಾಳ ಸೂಪರ್ ಆಗಿರ್ತೈತಿ. ಈಗ ಎಲ್ಲ ವಡಿನೂ ಇದೇ ರೀತಿ ಲಟ್ಟಿಸ್ಕೊಂಡು ತೊಗೊಂಡಾದ್ಮೇಲೆ ಇವನ್ನ ಫ್ರೈ ಮಾಡಿ ತಗೋಬೇಕು. ನಾವು ಮೊದಲಿಗೆ ಗ್ಯಾಸ್ ಮೇಲೆ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ವಿ. ಈಗ ಕರೆಕ್ಟಾಗಿ ಎಣ್ಣೆ ಬಿಸಿ ಆಗೈತಿ. ಇದನ್ನು ಹೈ ಫ್ಲೇಮ್ನಾಗ ಇಟ್ಕೊಂಡು ಒಂದೊಂದು ವಡಿನ ಇದ್ರಾಗ ಹಾಕಿ ಫ್ರೈ ಮಾಡಿರಿ. ಎಣ್ಣೆ ಸ್ವಲ್ಪ ಕಡಕಾಗಿ ಬಿಸಿ ಆಗಿರಬೇಕು. ಈ ರೀತಿ ವಡಿ ಹಾಕಿದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿರಿ, ವಡಿ ಕರೆಕ್ಟಾಗಿ ಉಬ್ಬಿ ಬರ್ತಾವು. ಈ ರೀತಿ ವಡಿ ಉಬ್ಬಿ ಬರೋದ್ರಿಂದ ಅವು ಸಾಫ್ಟ್ ಆಕಾವು, ಬಿರುಸಾಗಂಗಿಲ್ಲ. ಇದ್ರೊಳಗೆ ಎಷ್ಟು ಹಿಡಿಸ್ತಾವಲ್ಲ ಅಷ್ಟ ವಡಿ ಹಾಕಿ ಫ್ರೈ ಮಾಡಿರಿ. ನಾನು ಇದ್ರಾಗ ಒಂದ ವಡಿ ಹಾಕೇನಿ ನೋಡ್ರಿ. ಈಗ ಇದ್ರಾಗಿನ ಬಬಲ್ಸ್ ಎಲ್ಲ ಕಡಿಮೆ ಆಗ್ಯಾವು, ಅಂದ್ರೆ ಈಗ ವಡಿ ಕರೆಕ್ಟಾಗಿ ಫ್ರೈ ಆಗೈತಿ. ಈಗ ಇದನ್ನು ಎರಡು ಸೈಡ ಸ್ವಲ್ಪ ಹೊಳಸಾಡಿ ಫ್ರೈ ಮಾಡಿಕೊಂಡು ಎಣ್ಣೆ ಬಸಿದು ತೆಗೆದಿಡ್ರಿ. ಹಿಟ್ಟು ಜಾಸ್ತಿ ಹೊತ್ತು ನೆನೆಸಿಡೋದ್ರಿಂದ ವಡಿ ಈ ರೀತಿ ಉಬ್ಬಿ ಬರ್ತಾವು ಮತ್ತು ಭಾಳ ಸಾಫ್ಟ್ ಆಗ್ತಾವು. ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾತ್ರ ಇದನ್ನು ನೆನೆಸಿಟ್ಟೇವಿ, ಆದರೂ ಕೂಡ ವಡಿ ಎಷ್ಟು ಮಸ್ತಾಗಿ ಬಂದಾವು. ಈಗ ಎಲ್ಲ ವಡಿನೂ ಇದೇ ರೀತಿ ಫ್ರೈ ಮಾಡಿ ತಗೊಳ್ಳೋಣ. ವಡಿ ಹಾಕಿದಾದ್ಮೇಲೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿರಿ, ಅವಾಗ ಕರೆಕ್ಟಾಗಿ ವಡಿ ಉಬ್ಬಿ ಬರ್ತಾವು. ಹಿಟ್ಟು ಕಲಸುವಾಗ ನಾವಿದ್ರಾಗ ಸೋಡಾ ಅದು ಏನೂ ಹಾಕಿಲ್ಲ. ಇದನ್ನು ಲಟ್ಸುವಾಗನ ಸ್ವಲ್ಪ ಗುತ್ತಾಗಿ ಲಟ್ಟಿಸಿ ತಗೋರಿ, ಅಂದ್ರೆ ವಡಿ ಚಲೋ ಆಗ್ತಾವು. ಈ ವಡಿನ ಹಬ್ಬದಾಗಷ್ಟ ಅಂತಲ್ಲ, ಬೆಳಗಿನ ಬ್ರೇಕ್ಫಾಸ್ಟ್ಗೂ ಮಾಡ್ಕೊಂಡು ತಿನ್ಬೋದು. ಇದ್ರೊಳಗೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಉದ್ದಿನ ಹಿಟ್ಟು ಹಾಕಿರೋದ್ರಿಂದ ಇದು ಭಾಳ ಹೆಲ್ದಿ ಐತಿ. ಸೊ ನೀವು ಬ್ರೇಕ್ಫಾಸ್ಟಾಗಿ ಮಾಡ್ಕೊಂಡು ತಿನ್ಬೋದು. ಉತ್ತರ ಕರ್ನಾಟಕ ಸೈಡ ಯಾವುದೇ ಹಬ್ಬ ಬರಲಿ, ಎಷ್ಟೇ ಸ್ವೀಟ್ ಐಟಮ್ ಮಾಡಿದ್ರೂ ಈ ವಡಿ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಾರು. ಇದನ್ನು ಕೊಬ್ಬರಿ ಚಟ್ನಿ ಜೊತೆ ಆಗಲಿ, ಮೊಸರು ಜೊತೆ ಆಗಲಿ ತಿನ್ಬೋದು. ಇದಕ್ಕಿಂತ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಇದನ್ನು ಚಹಾ ಜೊತೆ ಎದ್ಕೊಂಡು ತಿಂದ್ರೆ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ. ನೋಡ್ರಿ, ಈಗ ನಾವು ಮಾಡಾತಿರುವಂಥ ಎಲ್ಲ ವಡಿನೂ ಎಷ್ಟು ಮಸ್ತಾಗಿ ಉಬ್ಬಿ ಬಂದವು. ಇದನ್ನು ಎಣ್ಣೆಯಿಂದ ಹೊರಗೆ ತೆಗೆದಾದ್ಮೇಲೆ ಇವು ಆಯ್ಲಿ ಅನ್ಸೋದಿಲ್ಲ, ಇವು ಡ್ರೈ ಆಗಿನೇ ಇರ್ತಾವು. ನಾವು ಇದನ್ನು ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡ್ಕೊಳತ್ತೇವಿ. ಮೊಸರು ಮತ್ತು ಶೇಂಗಾ ಚಟ್ನಿ ಜೊತೆನೂ ಇದನ್ನು ತಿನ್ಬೋದು, ಭಾಳ ಸೂಪರ್ ಆಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.